ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಭೂಮಿ ನಕ್ಷೆ ಜೊತೆಗೆ ನಿಮ್ಮ ಆರ್ ಟಿ ಸಿ ಡೀಟೇಲ್ಸ್ನ ನೋಡ್ಬೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ ಜೊತೆಗೂಡಿ ಹೊಸ ವೆಬ್ಸೈಟನ್ನು ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ಇನ್ನು ಮುಂದೆ ನಿಮ್ಮ ಪಹಣಿ ಮತ್ತು ನಿಮ್ಮ ಜಮೀನಿನ ನಕ್ಷೆ ಎರಡೂ ಪ್ರಾಪರ್ಟಿ ಕಾರ್ಡ್ ಥರ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರೋ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ನಿಮಗೊಂದು ಆಪ್ಷನ್ ಸಿಗುತ್ತೆ ಆರ್ ಟಿ ಸಿ ಸ್ಕೆಚ್ ಅಂತ. ಅದು ಇನ್ನೂ ಟ್ರಯಲ್ ವರ್ಷನಲ್ಲಿದೆ. ಅದನ್ನು ನೀವು ಕ್ಲಿಕ್ ಮಾಡಿದಾಗ ಕೆಳಗಡೆ ನಿಮ್ಮ ಡಿಸ್ಟಿಕ್, ತಾಲೂಕು, ಹೋಬಳಿ, ವಿಲೇಜ್ನ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಸರ್ವೆ ನಂಬರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಹೇಗೆ ಅನ್ನೋದನ್ನ ನಿಮಗೆ ಮಾರ್ಕ್ ಮಾಡಿ ತೋರಿಸಿರ್ತೀನಿ. ಅದನ್ನ ಸೆಲೆಕ್ಟ್ ಮಾಡಿ ಅಲ್ಲಿ ಪ್ರಿವ್ಯೂ ಅಂತ ಒಂದು ಆಪ್ಷನ್ ಬರುತ್ತೆ. ಅದನ್ನ ಪ್ರಿವ್ಯೂ ಅಂತ ಕೊಟ್ಟಾಗ ನಿಮಗೆ ಕಂಪ್ಲೀಟ್ ನಿಮ್ಮ ಸರ್ವೆ ಡೀಟೇಲ್ಸ್ ಜೊತೆಗೆ ಸ್ಕೆಚ್ಚು ಮತ್ತು ಪಹಣಿ ಮೂರೂ ಓಪನ್ ಆಗುತ್ತೆ. ಈ ಫಾರ್ಮೆಟ್ನ ಫಾರಮ್ ಸಿಕ್ಸ್ಟೀನ್ ಎ ಅಂತ ಕರೀತಾರೆ. ಈ ಫಾರಮ್ನಲ್ಲಿ ಮಾಲೀಕರ ಹೆಸರು, ನಿಮ್ಮ ವಿಸ್ತೀರ್ಣ ಅಂದರೆ ಎಷ್ಟು ಎಕರೆ ಗುಂಟೆ ಇದೆ ಅನ್ನೋದು ಬಂದಿರುತ್ತೆ, ಮತ್ತು ನಿಮ್ಮ ಮ್ಯುಟೇಷನ್ ನಂಬರ್ ಇರುತ್ತೆ. ಅದ್ರ ಜೊತೆಗೆ ನೀವು ಏನು ಈ ಸತಿ ಬೆಳೆ ಬೆಳೆದಿರ್ತೀರ ಅದರ ಬಗ್ಗೆ ಡೀಟೇಲ್ಸ್ ಇರುತ್ತೆ. ರೆವೆನ್ಯೂ ಡಿಪಾರ್ಟ್ಮೆಂಟ್ ಸಂಬಂಧಿಸಿದ ಮಾಹಿತಿಗಾಗಿ ಇದೇ ಥರ ಹೆಚ್ಚಿನ ವಿಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.